ಟಿಕೆಟ್ ಅನೌನ್ಸ್ ಆದಂತ ಸಂದರ್ಭದಲ್ಲಿ ಯಾರೆಲ್ಲ ಬೇರೆ ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ ಅನ್ನ ಸೇರಿದ್ರು ಅವರು ಮತ್ತೆ ವಾಪಸ್ ಹೋಗ್ತಾ ಇದ್ದಾರೆ, JDS ಅನ್ನ ಸೇರ್ತಾ ಇದ್ದಾರೆ, BJP ಸೇರ್ತಾ ಇದ್ದಾರೆ,
ಬಹಳ ಜನ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ.
ವಾಪಸ್ ಹೋಗ್ತಾ ಇದ್ದಾರೆ.
ಕೆಲವರು ನಮಗಿಲ್ಲಿ ಸರಿಯಾಗ್ಲಿಲ್ಲ ಅಂದ್ಕೊಂಡು ಹೋಗಿರ್ಬೋದೇನೋ, ಗೊತ್ತಿಲ್ಲ ನನಗೆ. ಆದ್ರೆ ಬಹಳ ಜನ ನಮ್ಮ ಜೊತೆ ಬಂದಿದ್ದಾರಲ್ವಾ, ಅವರು ಇದ್ದಾರಲ್ಲ, ಅವ್ರನ್ನ ಯಾಕೆ ನಾವು ಹೆಚ್ಚು ಫೋಕಸ್ ಮಾಡಬಾರ್ದು? ಬಹಳ ಜನ ಬಂದಿದ್ದಾರೆ, ಅವರೆಲ್ಲ ಇದ್ದಾರೆ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಬ್ರು ಇಬ್ರು ಯಾರೋ ನಮ್ಗೆ ಕುರ್ಚಿ ಕೊಡ್ಲಿಲ್ಲ ಬಂದ ತಕ್ಷಣ ಅಂತ ಹೇಳಿ ಹೋಗಿದ್ರೆ ಹೋಗಿರ್ಬೋದು, ಅದು ಕೂಡ ನನ್ಗೆ ಗೊತ್ತಿಲ್ಲ ಯಾರು ಹೋಗಿದ್ದಾರೆ ಅಂತ. ಆದ್ರೆ ಹೆಚ್ಚಿನ ಅಂಶ ನಮ್ಮ ಜೊತೆಯಲ್ಲಿದ್ದಾರೆ, ಕೆಲಸ ಮಾಡ್ತಿದ್ದಾರೆ.
ಸರ್, ಈಗ ನಿಮ್ಮ ತುಮಕೂರಲ್ಲಿ ಸೋಮಣ್ಣವರು ಒಕ್ಕಲಿಗ ಸಮುದಾಯದ ಓಟ್ಗಳನ್ನೇ ಇದು ಮಾಡಿದ್ದಾರೆ, ಕಾನ್ಸಂಟ್ರೇಟ್ ಮಾಡ್ತಾರೆ. ಮತ್ತೊಂದು ಕಡೆಗೆ ನಿಮ್ಮ ಸಚಿವರು ಕೆ ಎನ್ ರಾಜಣ್ಣವ್ರು ಕೊಟ್ಟಂತ ಹೇಳಿಕೆ ದೇವೇಗೌಡರ ಬಗ್ಗೆ ಅದು ಚರ್ಚೆ ಆಗ್ತಾ ಇದೆ ಸರ್. ಈ ಪರಿಣಾಮ ಬೀರಲ್ವಾ ಪಕ್ಷದ ಮೇಲೆ?
ಈ ಜಾತಿಯ ಆಧಾರದ ಮೇಲೆ ಒಂದಿಷ್ಟು ಪರಿಣಾಮ ಬೀರ್ಬೋದು, ಆದ್ರೆ ಜಾತಿ ಆಧಾರದ ಮೇಲೆ ಚುನಾವಣೆ ನಡೆಯೋದಿಲ್ಲ. ಅನೇಕ ಫ್ಯಾಕ್ಟರ್ಸ್ ಇರ್ತವೆ, ಒಂದು ಎರಡು ಮೂರು, ಒಂದೇ ಒಂದು ಫ್ಯಾಕ್ಟರ್ ಮೇಲೆ ಚುನಾವಣೆ ನಡೆಯೋದಿಲ್ಲ. ಅದರಿಂದ ಅದು ಎಲ್ಲ ಏನು ತೊಂದರೆ ಆಗೋದಿಲ್ಲ. ನಾವು ತುಮಕೂರಿನಲ್ಲಿ ನೂರಕ್ಕೆ ನೂರು ಗೆದ್ದಿದ್ದೇವೆ.
ಟಿಕೆಟ್ ಅನೌನ್ಸ್ ಆದಂತ ಸಂದರ್ಭದಲ್ಲಿ ಯಾರೆಲ್ಲ ಬೇರೆ ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ ಅನ್ನ ಸೇರಿದ್ರು ಅವರು ಮತ್ತೆ ವಾಪಸ್ ಹೋಗ್ತಾ ಇದ್ದಾರೆ, JDS ಅನ್ನ ಸೇರ್ತಾ ಇದ್ದಾರೆ, BJP ಸೇರ್ತಾ ಇದ್ದಾರೆ,
ಬಹಳ ಜನ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ.
ವಾಪಸ್ ಹೋಗ್ತಾ ಇದ್ದಾರೆ.
ಕೆಲವರು ನಮಗಿಲ್ಲಿ ಸರಿಯಾಗ್ಲಿಲ್ಲ ಅಂದ್ಕೊಂಡು ಹೋಗಿರ್ಬೋದೇನೋ, ಗೊತ್ತಿಲ್ಲ ನನಗೆ. ಆದ್ರೆ ಬಹಳ ಜನ ನಮ್ಮ ಜೊತೆ ಬಂದಿದ್ದಾರಲ್ವಾ, ಅವರು ಇದ್ದಾರಲ್ಲ, ಅವ್ರನ್ನ ಯಾಕೆ ನಾವು ಹೆಚ್ಚು ಫೋಕಸ್ ಮಾಡಬಾರ್ದು? ಬಹಳ ಜನ ಬಂದಿದ್ದಾರೆ, ಅವರೆಲ್ಲ ಇದ್ದಾರೆ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಬ್ರು ಇಬ್ರು ಯಾರೋ ನಮ್ಗೆ ಕುರ್ಚಿ ಕೊಡ್ಲಿಲ್ಲ ಬಂದ ತಕ್ಷಣ ಅಂತ ಹೇಳಿ ಹೋಗಿದ್ರೆ ಹೋಗಿರ್ಬೋದು, ಅದು ಕೂಡ ನನ್ಗೆ ಗೊತ್ತಿಲ್ಲ ಯಾರು ಹೋಗಿದ್ದಾರೆ ಅಂತ. ಆದ್ರೆ ಹೆಚ್ಚಿನ ಅಂಶ ನಮ್ಮ ಜೊತೆಯಲ್ಲಿದ್ದಾರೆ, ಕೆಲಸ ಮಾಡ್ತಿದ್ದಾರೆ.
ಸರ್, ಈಗ ನಿಮ್ಮ ತುಮಕೂರಲ್ಲಿ ಸೋಮಣ್ಣವರು ಒಕ್ಕಲಿಗ ಸಮುದಾಯದ ಓಟ್ಗಳನ್ನೇ ಇದು ಮಾಡಿದ್ದಾರೆ, ಕಾನ್ಸಂಟ್ರೇಟ್ ಮಾಡ್ತಾರೆ. ಮತ್ತೊಂದು ಕಡೆಗೆ ನಿಮ್ಮ ಸಚಿವರು ಕೆ ಎನ್ ರಾಜಣ್ಣವ್ರು ಕೊಟ್ಟಂತ ಹೇಳಿಕೆ ದೇವೇಗೌಡರ ಬಗ್ಗೆ ಅದು ಚರ್ಚೆ ಆಗ್ತಾ ಇದೆ ಸರ್. ಈ ಪರಿಣಾಮ ಬೀರಲ್ವಾ ಪಕ್ಷದ ಮೇಲೆ?
ಈ ಜಾತಿಯ ಆಧಾರದ ಮೇಲೆ ಒಂದಿಷ್ಟು ಪರಿಣಾಮ ಬೀರ್ಬೋದು, ಆದ್ರೆ ಜಾತಿ ಆಧಾರದ ಮೇಲೆ ಚುನಾವಣೆ ನಡೆಯೋದಿಲ್ಲ. ಅನೇಕ ಫ್ಯಾಕ್ಟರ್ಸ್ ಇರ್ತವೆ, ಒಂದು ಎರಡು ಮೂರು, ಒಂದೇ ಒಂದು ಫ್ಯಾಕ್ಟರ್ ಮೇಲೆ ಚುನಾವಣೆ ನಡೆಯೋದಿಲ್ಲ. ಅದರಿಂದ ಅದು ಎಲ್ಲ ಏನು ತೊಂದರೆ ಆಗೋದಿಲ್ಲ. ನಾವು ತುಮಕೂರಿನಲ್ಲಿ ನೂರಕ್ಕೆ ನೂರು ಗೆದ್ದಿದ್ದೇವೆ.